ಬೆಂಗಳೂರಿನ ಡಿಸಿ ಕಚೇರಿಯಲ್ಲಿ ವ್ಯಕ್ತಿ ಹೈಡ್ರಾಮಾವನ್ನು ಮಾಡಿದ್ದಾನೆ. ಐಎಎಸ್ ಅಧಿಕಾರಿ ಒದೆಯಲು ಬಂದ್ರು ಅಂತ ಹೇಳಿ ಆರೋಪಿಸಿರೋದು. ಇಲ್ಲಿ ಪೊಲೀಸರ ಎದುರು ಆತ ಬಿದ್ದು ಒದ್ದಾಡಿದ್ದಾನೆ. ಮೊಬೈಲ್ನಲ್ಲಿ ದೇಶಭಕ್ತಿ ವಿಡಿಯೋ ನೋಡ್ತಾ ಇದ್ದೆ, ಅಧಿಕಾರಿ ನನಗೆ ಒದೆಯೋದಕ್ಕೆ ಬಂದ್ರು ಅಂತ ಹೇಳಿ ಈ ವ್ಯಕ್ತಿ ಆರೋಪಿಸಿರೋದು.
ದೇಶಭಕ್ತಿ ಬಗ್ಗೆ, ಈ ದೇಶದ ಆರ್ಮಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಕೇಳಿದ್ದಕ್ಕೋಸ್ಕರ ನನ್ನ ಬೂಟ್ ಕಾಲಲ್ಲಿ ದೇಶಭಕ್ತಿ ಬಗ್ಗೆ, ಈ ದೇಶದ ಆರ್ಮಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಕೇಳಿದ್ದಕ್ಕೋಸ್ಕರ ನನ್ನ ಬೂಟ್ ಕಾಲಲ್ಲಿ ಒದ್ದಿದ್ದಾನೆ ಈ ಅಧಿಕಾರಿ. ನಾನು ಯಾರು Complaint ಕೊಟ್ಟಿದ್ರೆ ಇಂಥ ನೀಚ ನಿಕೃಷ್ಟ ಅಧಿಕಾರಿಗಳು ನನ್ನ ಮಗನ ಮುಂದೆ ಮಾತ್ರ ನಾಳೆ ಬೆಳಗ್ಗೆ ಹಾಕಿದ ಅಧಿಕಾರಿ ಆಗ್ತಾರೆ. ಆ ಶಕ್ತಿ ನಮಗೂ ಇದೆ. ಇಂಥ ನೀಚ ಅಧಿಕಾರಿ ಓದಿತಾರೆ ಓದಿತಾರೆ ಓದಿದ್ರೆ ಆಗ್ಲಿ ಸರ್. ಕೋರ್ಟಲ್ಲಿ ನನ್ನ ಒತ್ತಾಗ IAS ಅಧಿಕಾರಿ ಗೊತ್ತಿಲ್ವಾ? ನನ್ನ ಒತ್ತಾಗ ಒಬ್ಬ ಸಾಮಾನ್ಯ ದೇಶಭಕ್ತಿನ ಕೇಳ್ತಾ ಇರೋದು. ಹೌದಾ? ಅದಿನ IAS ಅಧಿಕಾರಿ ಯಾಕಿತ್ತು? ನೀಚ IAS ಅಧಿಕಾರಿ ಅವ್ರೇ ಬರ್ರಿ, ಅವ್ರ್ಯಾರು ಬರ್ರಿ. ಬಿಡ್ರಿ, ನಾನು ನಿಂತರೆ ಹೊಡಿಲಿ ಬಿಡ್ರಿ, ಹೊಡಿಲಿ ಬಿಡ್ರಿ. ಏ ಬಿಡಯ್ಯ, ನಾನು ಬಿಡ್ರಿ. ಏ ನನ್ನ ಯಾಕೆ ಬಿಡ್ರಿ? ನನ್ನ ಯಾಕೆ ಬಿಡ್ರಿ? ಏ ಏನ್ ಮಾಡ್ತೀರ? ಬಿಡ್ರಿ, ನಾನು ಬಿಡ್ರಿ. ಏ ದೇಶಭಕ್ತಿ ಮತ್ತೆ ಬಿಡಯ್ಯ, ಬಿಡಯ್ಯ. ಏ
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ. ಶಾಂತಮೂರ್ತಿ, ಅಸಲಿಗೆ ಏನಾಗಿದ್ದು ಅಂತ ಹೇಳಿ, ಯಾಕೆ ಈ ವ್ಯಕ್ತಿ ಇಷ್ಟೊಂದು ಆಕ್ರೋಶ ಭರಿತರಾಗಿದ್ದಾರೆ? ಅದರಲ್ಲೂ ಅಧಿಕಾರಿಯ ಮೇಲೆ ಆರೋಪವನ್ನು ಮಾಡ್ತಿದ್ದಾರೆ, ಅವ್ರು ನನಗೆ ಒದ್ರು ಅಂತ ಹೇಳಿ.
ಎಸ್ ಮಧುಶ್ರೀ, ಏನೋ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಹೈಡ್ರಾಮಾ ನಡೆದಿರುವಂತದ್ದು. ಅಂದ್ರೆ ಒಬ್ಬ ವ್ಯಕ್ತಿ ತನ್ನ ಒಂದು ಕೆಲಸಕ್ಕೆ ಅಂತ ಈ ಒಂದು ಕಚೇರಿಗೆ ಬಂದಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಧಿಕಾರಿಗಳ ಚೇಂಬರ್ ಏನಿದೆ ಅದರ ಮುಂಭಾಗದಲ್ಲಿರುವಂತಹ ಕುರ್ಚಿಯಲ್ಲಿ ಕೂತಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಮೊಬೈಲ್ ನಲ್ಲಿ ಒಂದು ವಿಡಿಯೋವನ್ನು ನೋಡ್ತಾ ಇರ್ತಾರೆ. ಅಂದ್ರೆ ಆ ದೇಶಭಕ್ತಿ ಕುರಿತಾದ ಒಂದು ಭಾಷಣದ ತುಣುಕನ್ನ ನೋಡ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತ ಅಧಿಕಾರಿ ಒಬ್ರು ಇದನ್ನ ಪ್ರಶ್ನೆಯನ್ನ ಮಾಡ್ತಾರೆ. ಅಂದ್ರೆ ಯಾಕೆ ಇಷ್ಟೊಂದು ವಾಲ್ಯೂಮ್ ಅನ್ನ ಕೊಟ್ಕೊಂಡು ಆ ವಿಡಿಯೋವನ್ನ ನೋಡ್ತಾ ಇದ್ದೀರಾ ಅಂತ ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಆ ವ್ಯಕ್ತಿ ತಮಗೆ ಒಡೆಯೋಕೆ ಬಂದ್ರು ಅಂತ ಒಂದು ಆರೋಪವನ್ನು ಮಾಡ್ತಾ ಇರುವಂತದ್ದು. ಅಂದ್ರೆ ಅಲ್ಲಿದ್ದಂತ ಅಧಿಕಾರಿ ಏನಿದ್ರು IAS ಅಧಿಕಾರಿ ಅವರು ನಂಗೆ ಒದೆಯೋಕೆ ಬಂದ್ರು ಅಂತ ಒಂದು ಹೈಡ್ರಾಮಾವನ್ನು ಸೃಷ್ಟಿ ಮಾಡ್ತಾರೆ. ಅದಾದ ಬಳಿಕ ಅಲ್ಲೇ ಇದ್ದಂತ ಪೊಲೀಸರು ಕೂಡ ಆ ವ್ಯಕ್ತಿಯನ್ನ ಸಮಾಧಾನ ಪಡಿಸುವ ಕೆಲಸಕ್ಕೆ ಮುಂದಾಗ್ತಾರೆ. ಆದ್ರೆ ಆ ವ್ಯಕ್ತಿ ಹೇಳ್ತಾ ಇರೋದೇನೆಂದ್ರೆ, ನಾನು ವಿಡಿಯೋವನ್ನ ನೋಡ್ತಾ ಕೂತಿದ್ದೆ, ಆ ಒಂದು ಸಂದರ್ಭದಲ್ಲಿ IAS ಅಧಿಕಾರಿ ಒಬ್ರು ಬಂದು ನನ್ಗೆ ಒಂದು ಬೆದರಿಕೆಯನ್ನ ಮಾಡಿದ್ರು. ಅಂದ್ರೆ ಇಲ್ಲಿ ಯಾಕೆ ಇಲ್ಲಿ ವಿಡಿಯೋನ ನೋಡ್ತಾ ಇದೀಯಾ, ದೇಶಭಕ್ತಿ ವಿಡಿಯೋ ಆದ್ರೂ ಕೂಡ ಇಲ್ಲಿ ಸೌಂಡ್ ಅನ್ನ ಕೊಡ್ಬಾರ್ದು ಅಂತ ಒಂದು ಒಡೆಯೋಕೆ ಬಂದ್ರೆ, ಜೊತೆಗೆ ಕಾಲಿನಿಂದ ನಂಗೆ ಒದೆಯೋಕೆ ಬಂದ್ರು ಅಂತ ಆರೋಪವನ್ನ ಮಾಡ್ತಾರೆ. ಅದಾದ ಬಳಿಕ ಪೊಲೀಸರು ಆ ವ್ಯಕ್ತಿಯನ್ನ ಒಂದು ಸಾಂತ್ವನವನ್ನ ಮಾಡಿ ಕಳಿಸುವಂತ ಕೆಲಸವನ್ನು ಮಾಡುತ್ತಾರೆ. ಈ ಒಂದು ಸಂದರ್ಭದಲ್ಲಿ ಆ ವ್ಯಕ್ತಿ ಆ ಪಟ್ಟು ಬಿಡದೆ ಅಲ್ಲೇ ನೆಲದ ಮೇಲೆ ಕೂತ್ಕೊಂಡು IAS ಅಧಿಕಾರಿ ನನ್ನ ಮೇಲೆ ದರ್ಪ ಮಾಡ್ತಾ ಇದ್ದಾರೆ, ನನ್ನ ಮೇಲೆ ಒಂದು ಈ ರೀತಿಯ ಒಂದು ದೌರ್ಜನ್ಯವನ್ನ ಮಾಡ್ತಿದ್ರೆ ಅಂತ ಕಿರ್ಚಾಟವನ್ನ ಮಾಡ್ತಾರೆ. ಅದಾದ ಬಳಿಕ ಪೊಲೀಸರು ಅವ್ರನ್ನ ಕರ್ಕೊಂಡು ಹೋಗಿರುವಂತದ್ದು. ಸದ್ಯ ಆ ವ್ಯಕ್ತಿಯನ್ನ Complaint ಏನಾದ್ರು ಕೊಡ್ತಾರ ಅಂತ ಕೇಳಿದಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ದೂರನ್ನ ಕೊಡೋದಿಲ್ಲ ಅಂತ ಹೇಳ್ತಾರೆ. ಮತ್ತೆ ಆ ವ್ಯಕ್ತಿಯನ್ನ ಗಮನಿಸಿದಾಗ ಯಾಕೆ ಅವರು ಅಷ್ಟು ಒಂದು ಫ್ರಸ್ಟ್ರೇಷನ್ಗೆ ಹೋಗಿದ್ರು ಅನ್ನುವಂಥದ್ದು ಸದ್ಯಕ್ಕೆ ತಿಳಿದು ಬರ್ತಾ ಇಲ್ಲ. ಯಾಕಂದ್ರೆ ಪೊಲೀಸರು ಬಂದಂತ ಸಂದರ್ಭದಲ್ಲಿ ಆ ವ್ಯಕ್ತಿ ಹೇಳುವ ಮಾಹಿತಿಯ ಪ್ರಕಾರ ನಾನಿಲ್ಲಿ ಬಂದು ಯಾವುದೇ ಕೆಲಸಕ್ಕೆ ಅಂತ ಕೂತಿದ್ದೆ, ಆ ಒಂದು ಸಂದರ್ಭದಲ್ಲಿ ಅಧಿಕಾರಿ ಯಾಕೆ ವಿಡಿಯೋವನ್ನ ಹಾಕೊಂಡು ಇಲ್ಲಿ ಸೌಂಡ್ ಅನ್ನ ಕೊಟ್ಕೊಂಡಿದ್ದೀರಾ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಜೊತೆಗೆ ಹಲ್ಲೆಯನ್ನ ಕೂಡ ಮಾಡಕ್ಕೆ ಮುಂದಾಗಿದ್ರು ಅಂತ ಆರೋಪವನ್ನು ಮಾಡಿದ್ದಾರೆ. ಸದ್ಯ ಪೊಲೀಸರು ಆ ವ್ಯಕ್ತಿಯನ್ನ ಈಗಾಗಲೇ ಸಮಾಧಾನ ಪಡಿಸಿ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಹೊರಗೆ ಕರ್ಕೊಂಡು ಹೋಗಿರುವಂತದ್ದು. ಮಧುಶ್ರೀ.
ಧನ್ಯವಾದ ಶಾಂತಮೂರ್ತಿ ತಮ್ಮ ಮಾಹಿತಿಗಾಗಿ.